ಎಲ್ರಿಗೂ ನಮಸ್ಕಾರ. ಇವತ್ತು ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು ಚಾಕ್ನಹಳ್ಳಿ ಗ್ರಾಮದ ಶ್ರೀಯುತ ಅನಿ ಅವರ ಜಮೀನಲ್ಲಿದ್ದೀವಿ. ಅವರು ಒಂದು ಉತ್ತಮವಾಗಿ ಟೊಮೆಟೊನ ಬೆಳೆದಿದ್ದಾರೆ. ಅವ್ರು ಯಾವ ರೀತಿ ಬೆಳೆದಿದ್ದಾರೆ, ಯಾವ ರೀತಿ ವ್ಯವಸಾಯ ಮಾಡಿದ್ದಾರೆ, ಅವರು ಕಡಿಮೆ ಖರ್ಚಿನಲ್ಲಿ ಬೇರೆಯವ್ರಿಗಿಂತ ವೈಜ್ಞಾನಿಕವಾಗಿ ಬೆಳೆದಿದ್ದಾರೆ. ಈ ವಿಷಯಗಳನ್ನ ತಿಳ್ಕೊಳ್ಬೇಕು ಅಂತ ಇವತ್ತೊಂದು ವಿಡಿಯೋ ಮಾಡ್ತಾಯಿದ್ದೀವಿ. ನಮಸ್ತೆ ಅನಿ ಅವರೇ.
ನಮಸ್ತೆ.
ಈಗ ನೀವು ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಬೆಳಗ್ಗೆಯಿಂದ ಬಂದ ತಕ್ಷಣ ನೋಡಿದೆ, ಎಲ್ಲ ಕಡೆಯೂ ಒಂದು ಟೊಮೆಟೊ ಅತ್ಯುತ್ತಮವಾಗಿ ಬೆಳೆದಿದ್ದೀರಿ. ನಮ್ಮ ಯಾರು ರೈತರುಗಳು ಇದು ನೋಡ್ತಾರೆ ಟೊಮೆಟೊ ಬೆಳೆ ಬಗ್ಗೆ, ಅವ್ರಿಗೆ ನಿಮ್ಮ ಮುಖಾಂತರ ಮಾಹಿತಿ ತಿಳಿಸ್ಕೊಡ್ಬೇಕು ಅಂತ ಒಂದು ಹಂಬಲದಿಂದ ವಿಡಿಯೋ ಮಾಡ್ತಾಯಿದ್ವಿ. ಸ್ವಲ್ಪ ನೀವು ಯಾವ ಥರ ಟೊಮೆಟೊ ಫಸ್ಟು ಬೆಳೆದ್ರಿ, ಯಾವ ತಳಿ ತಂದ್ರಿ, ಹೆಂಗೆ ಹೆಂಗೆ ನಾಟಿ ಮಾಡಿದ್ರಿ, ಒಂದು ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ.
ಮುಂಚೆ ನಾವು ಜಮೀನಿಗೆ ತಿಪ್ಪೆ ಗೊಬ್ಬರ ಜಾಸ್ತಿ ಹಾಕಿದ್ದೀನಿ.
ಹಾಂ.
ಒಂದು ಎಕರೆಗೆ, ಇದು 1 ಎಕರೆ ಐತೆ, 1 ಎಕರೆಗೆ 12 ಟ್ಯಾಕ್ಟ್ರು ತಿಪ್ಪೆ ಗೊಬ್ಬರ ಹಾಕಿದ್ದೀನಿ. ಕ್ಲೀನಾಗಿ ಉಳುಮೆ ಮಾಡಿಸಿ, ಆಮೇಲೆ ಬೆಡ್ ಮಾಡಿಸಿ. ವ್ಯವಸಾಯಕ್ಕೆ ಮೊದಲೇ ಬೇಕಾಗಿರೋದು ತಿಪ್ಪೆ ಗೊಬ್ಬರ. ಈಗೆಲ್ಲ ಉಪ್ಪು ಬೂದಿ ಅದು ಇದು ಅಂದ್ಕೊಂಡು ಹಾಕೊಂಡು ಜಾಸ್ತಿ ಬೆಳೀತಾರೆ, ಅದೇನು ಕೆಲಸ ಮಾಡಲ್ಲ. ತಿಪ್ಪೆ ಗೊಬ್ಬರ ಹಾಕಿದಷ್ಟು ಈಗ ನೋಡಿ ಗಿಡನ ಎಷ್ಟು ಬಂದೈತೆ, ಯಾವ ಥರ ಫಲ ಕಚ್ಚೈತೆ. ಈ ಥರ ಸೀಮೆ ಗೊಬ್ಬರ ಹಾಕೊಂಡು ಹೆಚ್ಚಿಗೆ ಬೆಳೆದ್ರೆ ಅದು ಭೂಮಿ ಎಲ್ಲ ಬೆಂಡಾಯ್ತದೆ, ಫಲವತ್ತತೆ ನೆಕ್ಸ್ಟ್ ಬೆಳೆಗೆ ಬರೋದಿಲ್ಲ. ಚೆನ್ನಾಗಿ ಮಾಡಿದ್ದೀವಿ, ಚೆನ್ನಾಗಿ ಬಂದೈತೆ. ರೇಟ್ ಇಲ್ಲ, ರೇಟ್ ಇಲ್ದಾದ್ರು ಖರ್ಚು ಮಾಡಿರೋದಂತೂ ಹಾಗೇ ಆಯ್ತದೆ.
ಹಾಂ, ಓಕೆ. ನೀವು ಹೇಳಿದ್ರೆ ಭಾಳ ಒಂದು ಉತ್ತಮವಾದ ಪಾಯಿಂಟು, ತಿಪ್ಪೆ ಗೊಬ್ಬರನ ಹಾಕಿ ಬೆಳಿಬೇಕು ಅಂತ. ಈಗ ನೀವು 12 ಟನ್ ತಿಪ್ಪೆ ಗೊಬ್ಬರ ಅಂತ ಹೇಳಿದ್ರಲ್ಲ, ನಿಮ್ಮ ಹತ್ರ ಹಸುನ ಇದೆಯಲ್ಲ, ಏನು ಕೊಂಡ್ಕೊಂಡು ಮಾಡಿದ್ದ?
ಇಲ್ಲ ಇಲ್ಲ, ನಮ್ಮ ಹತ್ರ ಹಸು ಐತೆ.
ಓ, ನೀವೇ ಹಸುಗಳು ಇಟ್ಕೊಂಡಿದ್ದೀರಿ?
ಹಸು, ಹಸು ಐತೆ. ವರ್ಷಕ್ಕೆ ಒಂದೊಂದು ಬೆಳೆ ಈ ಥರ ಮಾಡ್ತೀವಿ ಅಷ್ಟೇ.
ಹಾಂ, ಓಕೆ. ಒಂದು ವರ್ಷಕ್ಕೊಂದು ತರಕಾರಿ ಬೆಳೆ ಮಾಡ್ತೀರಿ.
ಹಸುನೇ ಯಾವಾಗಲೂ. ಹ್ಞೂ ಹ್ಞೂ.
ಅಂದರೆ ಮೇಜರ್ ನಿಮ್ಮದು ವೃತ್ತಿ ಒಂಥರ ಹೈನುಗಾರಿಕೆನೇ ಇದೆ.
ಹಾಂ, ಹೈನುಗಾರಿಕೆನೇ, ಹೈನುಗಾರಿಕೆ.
ಆಗ ಬರೋ ಗೊಬ್ಬರಗಳನ್ನ ಉಪಯೋಗಿಸ್ಕೊಂಡು ಈ ತರಕಾರಿ ಬೆಳಿತೀರಿ.
ಹಾಂ, ಹ್ಞೂ
ಈಗ ಟೊಮೊಟೊ ವಿಷಯಕ್ಕೆ ಬರೋಣ.
ಹ್ಞೂ.
ಈಗ ನೀವು ಫಸ್ಟು ಇಲ್ಲಿ ನಾವು ನೋಡ್ತಾ ಇದ್ದೀರಿ ಎಲ್ಲ, ಈಗ ನಾನು ಬೇರೆ ರೈತರುಗಳಲ್ಲಿ ಇಷ್ಟೊಂದು ಇಳುವರಿ ಬರಲ್ಲ, ಎಲ್ಲರೂ ಟೊಮೊಟೊ ಬೆಳೀತಾರೆ, ಅದರಲ್ಲಿ ಏನು ಸಹಜ.
ಹಾಂ.
ಯಾಕಂದರೆ ಟೊಮೊಟೊ ಅನ್ನೋದು ಕಾಲಕಾಲಾಂತರದಿಂದನೂ ಎಲ್ಲ ಈಸಿಯಾಗಿ ಮಾಡ್ಕೊ ಬಂದಿರೋ ಬೆಳೆ.
ಹ್ಞೂ.
ಬಟ್ ಇಲ್ಲಿ ನೀವು ಮಾಡಿದ್ರೆಲ್ಲ ಒಂದು ವಿಭಿನ್ನವಾಗಿ ಮಾಡಿದಿರಿ ಅಂತ ಅನ್ನಿಸ್ತದೆ. ಯಾಕಂದರೆ ಈ ಥರ ಒಂದು ಕಲ್ಲು ಭೂಮಿಗಳಲ್ಲಿ ಇಷ್ಟೊಂದು ಚೆನ್ನಾಗಿ ಇಳುವರಿ ಬರೋಕ್ಕೆ ಕಾರಣ ಏನು? ಯಾವ ತಳಿ ಸೆಲೆಕ್ಟ್ ಮಾಡಿದ್ರಿ, ಹೆಂಗೆ ಮಾಡಿದ್ರಿ?
ಈಗ
ಒಂದು ಸ್ವಲ್ಪ ಬೆಡ್ಡು ಲೆವೆಲಿಂದನೇ ಹೇಳಿ, ಹೆಂಗೆ ಮಾಡಿದ್ರಿ ಹೇಳಿ ಒಂದು ಸ್ವಲ್ಪ.
ಈಗ ತಿಪ್ಪೆ ಗೊಬ್ಬರ ಹಾಕಿದ್ದೀನಲ್ಲ, ತಿಪ್ಪೆ ಗೊಬ್ಬರ ಚೆನ್ನಾಗಿ ಪವರ್ ಕೊಡ್ತದೆ ಅಲ್ವಾ, ಅದರಿಂದ ಪಟ 5 ಅಡಿ 5 ಅಡಿಗೆ ಒಂದೊಂದು ಪಟಕ್ಕೆ ಸಾಲು ಹೊಡೆದಿರೋದು ನಾವು, ಬೆಡ್ ಮಾಡಿರೋದು 5 ಅಡಿ 5 ಅಡಿ ಮಾಡಿದ್ದೀವಿ.
ಹಾಂ, ಈಗ ಒಂದು ಸಾಲಿನ ಸಾಲಿಗೆ 5 ಅಡಿ. ಓಕೆ
ಅದಕ್ಕೆ ಗಿಡ ಈ ಥರ ಬಂದೈತೆ.
ಓಕೆ
ಕೆಲವ್ರು ಏನು ಮಾಡ್ತಾರೆ ಅಂದರೆ ಒಂದು ಎಕರೆಗೆ 5,000 ಪೈರು 6,000 ಪೈರು ನೆಡ್ತಾರೆ. ಇವಾಗ ನಾನು ನೆಟ್ಟಿರೋದು 3,800 ಪೈರು.
ಓಕೆ.
ಇಳುವರಿ ಬರ್ತದೆ, ಗಿಡನೂ ಚೆನ್ನಾಗಿ ಬರ್ತದೆ ಅಂದ್ಬಿಟ್ಟು ತಿಪ್ಪೆ ಗೊಬ್ಬರ ಹಾಕಿರೋದ್ರಿಂದ.
ಆಗ ನಿಮ್ಮ ಅನುಭವದ ಪ್ರಕಾರ ನಮ್ಮ ರೈತರುಗಳು ಅತಿ ಆಸೆಯಿಂದ ಜಾಸ್ತಿ ಪೈರು ಹಾಕ್ತಾರೆ ಅಗತ್ಯಕ್ಕಿಂತ. ಇವನ್ ಭತ್ತದ ನಾಟಿ ಮಾಡುವಾಗ ಕೂಡ
ಹಾಂ, ಜಾಸ್ತಿ ಪೈರು ಹಾಕ್ತಾರೆ. ಸೊಸೆಯಿಂದ ಸೊಸೆಗೆ 2 ಅಡಿ ಮೇಲಿರಬೇಕು ಪಾಯಿಂಟು.
ಓಕೆ, ಸೊಸಿನ ಸೊಸಿಗೆ 2 ಅಡಿ ಮತ್ತು ಸಾಲಿನ ಸಾಲಿಗೆ 5 ಅಡಿ ಕೊಟ್ಟಿದ್ದೀರಿ.
ಹಾಂ, 2 ಅಡಿ 5 ಅಡಿ, ಹಾಂ, 5 ಅಡಿ ಮಾಡಿದ್ವಿ.
ಹಾಂ, ಭಾಳ ಒಳ್ಳೆಯದು.
ಹ್ಞೂ.
ನೆಕ್ಸ್ಟು ಆಮೇಲೆ ಏನು ಮಾಡಿದ್ರಿ? ಈಗ ನೀವು ಒಂದು ಈಗ ಬೆಡ್ಡೆಲ್ಲ ಯಾವಾಗ ಟೈಮಲ್ಲಿ ರೆಡಿ ಮಾಡ್ಕೊಂಡ್ರೆ ಹೆಂಗೆ ಮಾಡಿದ್ರಿ ಒಂದು ಸ್ವಲ್ಪ ಹೇಳ್ಬೋದಾ?
ಇಲ್ಲ, ಫಸ್ಟು ತಿಪ್ಪೆ ಗೊಬ್ಬರ ಹಾಕ್ಬಿಟ್ಟು ಚೆನ್ನಾಗಿ ಉಳುಮೆ ಮಾಡಿಬಿಟ್ಟು ಆಮೇಲೆ ಬೆಡ್ ಮಾಡಿಸಿರೋದು ನಾವು.
ಹಾಂ, ಓ, ಇಡೀ ತಿಪ್ಪೆ ಗೊಬ್ಬರ ಫುಲ್ ಮಾಮೂಲಿ ಹರಡಿದ್ರಿ, ಇಲ್ಲ ಬರೀ ಬೆಡ್ ಲೆವೆಲ್ಗೆ ಮಾತ್ರ ಮಾಡಿಲ್ಲ?
ಹೊಲಕ್ಕೆಲ್ಲ, ಹಾಂ, ಇಲ್ಲ ಇಲ್ಲ ಇಲ್ಲ, ಫುಲ್ ಹೊಲಕ್ಕೆಲ್ಲ ಹಾಕಿದ್ದೀವಿ.
ಹಾಂ, ಹೊಲಕ್ಕೆಲ್ಲ ಹರಡ್ಬಿಟ್ಟು ಆಮೇಲೆ ನೀವು ಗುದ್ಲಿ ಮುಖಾಂತರ ರೈಸ್ ಮಾಡಿದ್ರಿ.
ಹ್ಞೂ. ಹಾಂ, ಮಾಡಿ.
ರೈಸ್ ಮಾಡಿ ಆಮೇಲೆ ಮಲ್ಚಿಂಗ್ ಮಾಡಿದ್ರಿ, ಡ್ರಿಪ್ ಮಾಡಿ.
ಹಾಂ, ಮಲ್ಚಿಂಗ್ ಮಾಡಿ. ಹಾಂ.
ಪ್ರತಿಯೊಂದು ಇದೆಲ್ಲನೂ ಹೊಸ್ದಾಗೆ ಮಾಡಿದ್ರಾ? ಈಗ ಡ್ರಿಪ್ಪು ಪ್ರತಿಯೊಂದು ಎಲ್ಲ ಹೊಸ್ದಾಗೆ ಮಾಡಿದ್ರಾ?
ಹಾಂ, ಎಲ್ಲ ಹೊಸದೇ. ಹಾಂ, ಎಲ್ಲ ಹೊಸದೇ.
ಹಾಂ, ಭಾಳ ಒಳ್ಳೆಯದು. ಆಯಿತು, ಈಗ ನೀವು ಹೇಳಿದ್ರೆ ತಿಪ್ಪೆ ಗೊಬ್ಬರ ಒಂದು ನಿಮ್ಮ ಈ ಬೆಳವಣಿಗೆಗೆ ಕಾರಣ ಅಂತ ಹೇಳ್ತಾ ಇದ್ದೀರಿ. ನೆಕ್ಸ್ಟು ಯಾವ ತಳಿ ಸೆಲೆಕ್ಟ್ ಮಾಡಿದ್ರಿ, ಎಲ್ಲಿ ತಂದ್ರಿ ಗಿಡಗಳ, ಸ್ವಲ್ಪ ಅದು ಖರ್ಚು ವೆಚ್ಚ ಹೇಳ್ತೀರಾ?
ಇವಾಗ ಬೇಸಿಗೆ ಅಂದ್ಬಿಟ್ಟು ಮೊದಲು ಮಳೆಗಾಲದಲ್ಲಿ ಯೋಗಿ ಬೆಳೀತಿದ್ದು, ಇವಾಗ ಇದು ಅಂಬರೀಷ.
ಯೋಗಿ, ಹಾಂ, ಅಂಬರೀಷ ಅಂತಾನೆ ಇದು.
ಬೇಸಿಗೆಗೆ ಇದು ಅಂಬರೀಷ ತಳಿನೇ ಒಳ್ಳೆಯದು ಅಂದರು.
ಹಾಂ, ಇದೇನು ಹುಳಿ ಟೊಮೆಟೊನೋ ಇದ್ರ ಟೊಮೆಟೊ ಇದು?
ಅದಕ್ಕೆ ಇದು ಇಲ್ಲ, ಹೈಬ್ರಿಡ್ ಇದು.
Hybrid tomato.
Hybrid.
Okay. ಹಾಂ,
ಅದರಿಂದ ಅಂಬರೀಷ ಹಾಕೋದಕ್ಕೆ ಚೆನ್ನಾಗಿ ಬಂದೈತೆ.
ಅಲ್ಲ, ಈಗ ನಾನು ಈ ಮೂಲದಿಂದನೇ ಬರೋದ, ಯಾಕಂದರೆ ಮಾಮೂಲಿ ಟೊಮೆಟೊ ಬೆಳೆಗಾರರಂಗೆ ನೀವು ಮಾತಾಡಿದ್ರೆ ಅದಕ್ಕೂ ಅರ್ಥ ಇರೋಲ್ಲ, ವೀಡಿಯೋಗೆ ಅರ್ಥ ಇರೋಲ್ಲ. ನೀವು ಒಂದು ಸ್ವಲ್ಪ ವಿಭಿನ್ನವಾಗಿ ಮಾಡಿದರೆ, ಆಗಲೇ ಹೇಳಿದ್ರೆ 6,000 ಪೈರು 7,000 ಪೈರು ಹಾಕ್ತಾರೆ, ನಾನು ಹಾಕಿರೋದೇ 3,800 ಅಂತ.
ಹಾಂ, ಹಾಕ್ತಾರೆ. ಹ್ಞೂ.
ಈ ಒಂದು ಗಿಡಕ್ಕೆ ಎಷ್ಟು ಬೀಳ್ತು ನಿಮಗೆ ಹೆಂಗೆ ನರ್ಸರಿಯಿಂದ?
ಇದು ಪೈರು.
ಹಾಂ,
ಪೈರು ಒಂದು ಗಿಡಕ್ಕೆ 1 ರೂಪಾಯಿ 10 ಪೈಸೆ ತೊಗೊಂಡಿದ್ರು.
ಈಗ ಬೀಜ ಒಬ್ಬರು ಅವರೇ ತಂದು ಕೊಡ್ತಾರೆ, ಇಲ್ಲ ಅವರೇ ಬೀಜ ಹಾಕ್ತಾರೆ, ನೀವು ಯಾವ ಥರ ಮಾಡಿದ್ರಿ?
ಇಲ್ಲೆಲ್ಲ ನಾವು ಬೇರೆ ಕಡೆ ನರ್ಸರಿಯಲ್ಲೇ ತರೋದು.
ಅಲ್ಲ, ಈಗ ಬೀಜ ಅವರೇ ಹಾಕ್ಕೊಟ್ಟಿರೋ ಸಸಿ ತಂದ್ರೋ ಇಲ್ಲ ನೀವು ಬೀಜ ಕೊಟ್ರೆ ತಗೊಟ್ರಾ?
ಇಲ್ಲ, ಹಾಂ, ಅವರೇ ಹಾಕಿರೋದು. ಇಲ್ಲ, ನಾವು ಆರ್ಡ್ರ್ ಕೊಟ್ಟಿದ್ದು ಅಂಬರೀಷನೇ ಬೇಕು ಅಂತ, ಅವ್ರು ಹಾಕ್ಕೊಟ್ಟಿದ್ರು ಅದು.
ಹಾಂ ಹಾಂ, ಓಕೆ. ಈಗ ನೀವೇ ಅಲ್ಲಿ ಕರೆಕ್ಟಾಗಿ ಪ್ಯಾಕೆಟೆಲ್ಲ ನೋಡಿ ಇಂಥದ್ದು ಹಾಕ್ಬೇಕಂತ ಹೇಳಿದ್ರೆ ಅದಕ್ಕೆ 1 ರೂಪಾಯಿ 10 ಪೈಸೆ ಸಿಕ್ತು, 1 ರೂಪಾಯಿ 10 ಪೈಸೆ ಬೀಳ್ತು ಒಂದು ಅದಕ್ಕೆ.
ಹ್ಞೂ ಹ್ಞೂ ತಗೊಬಂದಿರೋದು. ಹಾಂ, ತಗೊಬಂದಿರೋದು. ಹಾಂ ಹಾಂ ಹಾಂ
ಒಟ್ಟು ಈಗ 3,800 ರೂಪಾಯಿ ನಿಮ್ಗೆ ಹೆಚ್ಚು ಕಡಿಮೆ ಅಲ್ಲೇ ಒಂದು 4,000 ರೂಪಾಯಿ ಬೀಳ್ತು.
ಹಾಂ.
ಆಯಿತು. ನೆಕ್ಸ್ಟು ಈಗ ನೀವು ರೈಸ್ಡ್ ಬೆಡ್ಡು ಈ ಥರ ಎಲ್ಲ ಹೇಳಿದ್ರೆ 2 ಅಡಿ ಅಂತ, ನೆಕ್ಸ್ಟ್ ಹೇಳ್ಕೊಂಡು ಹೋಗಿ ಯಾವ್ಯಾವ ರೀತಿ ವ್ಯವಸಾಯ ಮಾಡಿದ್ರಿ ಒಂಚೂರು ಹೇಳ್ಕೊಂಡು ಹೋಗಿ.
ಹ್ಞೂ. ಫಸ್ಟು ಬೆಡ್ ಮಾಡಬೇಕಾದ್ರೆ ಸೀಮೆ ಗೊಬ್ಬರ ಒಂದು ಸ್ವಲ್ಪ ಬೆಡ್ ಒಳಗಡೆನೇ ಹಾಕಿದ್ದು.
ಮುಂಚೆ ಈಗ ಫರ್ಟಿಗೇಷನ್ ಎಲ್ಲ ಕೊಟ್ಟರೋ ಇಲ್ಲ ಹಂಗೆ ಮಾಮೂಲಿ ನೀವು ಯಾವ ಥರ ಕೊಟ್ರಿ ಗೊಬ್ಬರನ?
ಕಾಳು ಗೊಬ್ಬರನೇ ಪಟ್ಟದ ಮೇಲೆ ಬಿಟ್ಬಿಟ್ಟು ಆಮೇಲೆ ಪೇಪರ್ ಹಾಕಿರೋದು.
ಹಾಂ, ತಿಪ್ಪೆ ಗೊಬ್ಬರ ಫಸ್ಟು ಒಂದು 15 ದಿವಸ ಚೆನ್ನಾಗಿ ಕಳ್ತಿತ್ತು, ಅದ್ರ ಮೇಲೆ ಎಲ್ಲ ನೆಲಕ್ಕೆ ಮಣ್ಣೆಲ್ಲ ಹೇಳಿದ್ರೆ ಮಲ್ಚ್ ಮಾಡಿದ್ರೆ, ಆ ಮಲ್ಚ್ ಮಾಡೋಕ್ಕಿಂತ ಮುಂಚೆ ತಿಪ್ಪೆ ಗೊಬ್ಬರ ಹಾಕಿದ್ರಿ?
ಹಾಂ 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 ಹಾಂ. ತಿಪ್ಪೆ ಗೊಬ್ಬರ ಮುಂಚೆನೆ.
ಸರಿ, ಸೀಮೆ ಗೊಬ್ಬರ ಹಾಂ ಹಾಕಿದ್ರಿ.
ಹಾಂ, ಸೀಮೆ ಗೊಬ್ಬರ ಹಾಕ್ತು.
ಓಕೆ, ಯಾವ್ದು ಹಾಕಿದ್ರೆ?
ಹ್ಞೂ. ಅದು ಹಾಕಿದ್ಮೇಲೆ ಈ ಪೊಟ್ಯಾಶು, DAP 24-24.
ಎಲ್ಲನೂ ಒಂದೇ ಸತಿ ಮಿಕ್ಸ್ ಮಾಡಿ ಹಾಕಿದ್ರಾ?
ಹಾಂ, ಎಲ್ಲನೂ ಒಂದೇ ಸಲ ಮಿಕ್ಸ್ ಮಾಡಿ ಹಾಕಿದ್ವಿ.
ಓಕೆ.
ಇದು ಹಾಕಿದ.